ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಕ್ಯಾಲೆಂಡರ್ನ ಹೊಸ ವರ್ಷ ಅಂದರೆ ಜನವರಿ 1, 2025 ಇನ್ನೇನು ಒಂದು ಹತ್ತಿರದಲ್ಲೇ ಇದೆ, ತುಂಬ ಹತ್ತಿರದಲ್ಲೇ ಇದೆ ಅಲ್ವಾ? ಹಾಗಾಗಿ ಈ ನಮ್ಮ ವರ್ಷದ ಮೊದಲನೇ ದಿನನ ನಾವು ಯಾವ ರೀತಿ ಬರ್ಮಾಡ್ಕೋಬೇಕು, ಆ ದಿನ ನಾವು ಯಾವ ರೀತಿ ಪ್ರಾರಂಭ ಮಾಡಬೇಕು, ಆ ದಿನ ಕೆಲವೊಂದಷ್ಟು ಒಳ್ಳೆ ಕೆಲಸ ಮಾಡೋದ್ರಿಂದ ಆ ವರ್ಷ ಪೂರ್ತಿ ಆ ಒಂದು ಎಫೆಕ್ಟ್ ನಮಗಿರುತ್ತೆ ಅನ್ನೋದೊಂದು ನಂಬಿಕೆ ಅಷ್ಟೇ ಅಲ್ವಾ? ಹಾಗೆಯೇ ಈಗ ವರ್ಷ ಪೂರ್ತಿ ನಮ್ಮ ಹತ್ರ ದುಡ್ಡಿರಬೇಕು ಅಂದರೆ ಏನು ಮಾಡಬೇಕು? ನಾವು ಸ್ವಲ್ಪ ಪ್ಲ್ಯಾನಿಂಗ್ ಮಾಡಿಕೊಂಡು ಮನಿ ಸೇವಿಂಗ್ಸ್ ಮಾಡಬೇಕು. ಇನ್ನೂ ಯಾರಾದರೂ ಮನಿ ಸೇವಿಂಗ್ಸನ್ನು ಶುರು ಮಾಡಿಲ್ಲ ಅಂದರೆ ಈ ದಿನ ಮಾಡ್ಬೋದು. ಖಂಡಿತವಾಗ್ಲೂ ತುಂಬಾ ಒಳ್ಳೆ ದಿನ ಅಂತಲೇ ಹೇಳ್ಬೋದು. ಈ ವರ್ಷ ಜನವರಿ 1ನೇ ತಾರೀಕು ಬುಧವಾರ, ಜನವರಿ 1, 2025 ತುಂಬ ಒಳ್ಳೆ ದಿನ ಅಂತಲೇ ಹೇಳ್ಬೋದು. ತುಂಬ ಒಳ್ಳೆ ದಿನನೇ ಪ್ರಾರಂಭ ಆಗ್ತಾ ಇದೆ. ಅದರಲ್ಲೂ ಒಳ್ಳೆ ಶುಭ ಯೋಗಗಳು ಕೂಡ ಆ ದಿನ ಕೂಡ ಬಂದಿರೋದ್ರಿಂದ ಆ ದಿನ ಮನಿ ಸೇವಿಂಗ್ಸನ್ನು ಶುರು ಮಾಡಿ. ಖಂಡಿತವಾಗ್ಲೂ ಯಾವಾಗಲೂ ನಮ್ಮ ಹತ್ರ ಅಂದರೆ ವರ್ಷ ಪೂರ್ತಿ ಯಾವುದೇ ರೀತಿ ಹಣದ ಸಮಸ್ಯೆ ಬರದೇ ಇರೋ ಹಾಗೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೋದು. ಯಾವ ರೀತಿ ಅಂದರೆ ಸ್ವಲ್ಪ ಸಣ್ಣದಾಗಿಯೇ ಶುರು ಮಾಡಿ. ದೊಡ್ಡ ಮಟ್ಟದಲ್ಲೇ ಏನು ನಾವು ಜಾಸ್ತಿ ಜಾಸ್ತಿ ದುಡ್ಡು ಯಾವಾಗಲೂ ಸೇರಿಸಿಟ್ಕೋಬೇಕು ಆ ಥರ ಎಲ್ಲ ಏನೂ ಇಲ್ಲ. ಯಾವುದೇ ಕೆಲಸ ಆದರೂ ಅಷ್ಟೇ ಚಿಕ್ಕದ್ರಿಂದನೇ ಶುರು ಮಾಡಬೇಕು. ಹಾಗೆಯೇ ಆ ದಿನ ಇನ್ನೊಂದಷ್ಟು ಕೆಲಸ ಮಾಡಿ. ಈ ವರ್ಷದಲ್ಲಿ ನೀವು ಏನೆಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಏನೆಲ್ಲ ನೀವು ಕೆಲಸಗಳು ಆಗಬೇಕು ಅಂತ ಅಂದ್ಕೊಂಡಿದ್ದೀರಾ, ಏನು ನೀವು ಏನಾದರೂ ತಗೋಬೇಕು ಅಂತ ಇದ್ದರೆ ಈ ಥರದ್ದು ಒಂದು 5 ಆಸೆಗಳು, ನಿಮ್ಮ 5 ಆಸೆಗಳನ್ನು ಒಂದು ಬುಕ್ನಲ್ಲಿ ಬರೆದಿಟ್ಕೊಳ್ಳಿ. ಮೊದಲು ಚಿಕ್ಕದ್ರಿಂದ ಪ್ರಾರಂಭ ಮಾಡಿ. ಯಾಕಂದರೆ ಚಿಕ್ಕದನ್ನು ಈಡೇರಿಸ್ಕೊಳ್ತಾ ಕೊನೆಗೆ ದೊಡ್ಡದನ್ನು ಈಡೇರಿಸೋ ಹೊತ್ತಿಗೆ ನಮಗೊಂದಷ್ಟು ಐಡಿಯಾ ಬಂದಿರುತ್ತೆ, ಯಾವ ರೀತಿ ಮಾಡ್ಬೋದು, ಹೇಗೆ ಮಾಡ್ಬೋದು ಅನ್ನೋದು. ಹಾಗಾಗಿನೇ ಯಾವುದೇ ಕೆಲಸ ಆದರೂ ಮೊದಲು ಚಿಕ್ಕದ್ರಿಂದ ಪ್ರಾರಂಭ ಮಾಡಬೇಕು. ಮೊದಲಿಗೆನೆ ದೊಡ್ಡದಕ್ಕೆ ಕೈ ಹಾಕೋಕೆ ಹೋಗಬಾರ್ದು. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಹಾಗೆ ಅದರಲ್ಲಿ ಒಂದು ಈ ಮನಿ ಸೇವಿಂಗ್ಸ್ ಕೂಡ ಅಷ್ಟೇ. ಬುಧವಾರ ಬೆಳಗ್ಗೆ ಅಥವಾ ಸಾಯಂಕಾಲ ನೀವು ಯಾವ ಟೈಮಲ್ಲಿ ಬೇಕಾದರೂ ಮಾಡ್ಬೋದು. ಒಂದು ತಾಮ್ರದ ಚೆಂಬನ್ನು ತಗೊಳ್ಳಿ. ಅದರೊಳಗಡೆ ಈಗ ನೀವು ಅಮಾವಾಸ್ಯೆ ದಿನ ಬಿಲ್ವಪತ್ರೆ ಎಲ್ಲ ಹಾಕಿ ಶಿವನಿಗೆ ಪೂಜೆ ಮಾಡಿದರೆ ಅದನ್ನೆಲ್ಲ ಸ್ವಲ್ಪ ಎತ್ತಿಟ್ಕೊಳ್ಳಿ. ಮೊದಲು ಆ ತಾಮ್ರದ ಚೆಂಬು ಆಗಿರ್ಬೋದು ಅಥವಾ ಯಾವುದೇ ಒಂದು ಹುಂಡಿ, ಪ್ಲಾಸ್ಟಿಕ್ದಾದರೂ ಆಗಿರಲಿ, ಸ್ಟೀಲ್ ಕಬ್ಬಿಣದ್ದಾದರೂ ಆಗಿರಲಿ, ಅಥವಾ ಮರದ್ದಾದರೂ ಆಗಿರಲಿ, ತಾಮ್ರದ್ದಾದರೂ ಆಗಿರಲಿ, ಯಾವುದಾದ್ರೂ ಪರವಾಗಿಲ್ಲ. ಒಟ್ಟಿನಲ್ಲಿ ನಿಮ್ಮ ಒಂದು ಪಿಗ್ಗಿ ಬ್ಯಾಂಕ್ನ ನೀವು ರೆಡಿ ಮಾಡಿ ಇಟ್ಕೊಳ್ಳಿ. ಅದರಲ್ಲಿ ಮೊದಲು ಬಿಲ್ವಪತ್ರೆನ ಹಾಕಿ ದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಬಿಲ್ವಪತ್ರೆ ಕೂಡ ಲಕ್ಷ್ಮೀ ಸ್ವರೂಪ ಆಗಿರೋದ್ರಿಂದ ಧನ ಆಕರ್ಷಣೆ ಆಗೋದಕ್ಕೆ ತುಂಬಾ ಒಳ್ಳೆಯದು. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಅದರೊಳಗಡೆ ಮೊದಲು ಬಿಲ್ವಪತ್ರೆನ ಹಾಕಿ ಆಮೇಲೆ 11 ರೂಪಾಯಿ ಹಾಕಿ, ದೇವ್ರ ಹತ್ರ ಬೇಡ್ಕೊಂಡು ಹಾಕಿ, ಈ 11 ರೂಪಾಯಿ 11,000 ಆಗಲಿ ಅಂತ ಕೇಳಿಕೊಂಡು ಶುರು ಮಾಡಿ, ತುಂಬಾ ಒಳ್ಳೆಯದು. ಪ್ರತಿ ಶುಕ್ರವಾರ 50 ಅಥವಾ 100 ರೂಪಾಯಿ ಈ ಥರ ಹಾಕ್ತಾ ಬನ್ನಿ. ನೀವು ಹೌಸ್ ವೈಫ್ ಆಗಿದ್ದರೆ ನಿಮಗೆ ಯಾವುದೇ ರೀತಿ ನೀವು ದುಡಿಮೆ ಇಲ್ಲ, ನಾವು ಹೇಗೆ ದುಡ್ಡು ಉಳಿಸೋದು ಅಂದರೆ ನಿಮ್ಮ ಯಜಮಾನ್ರ ಹತ್ರನೇ ಈಸ್ಕೊಳ್ಳಿ. ಈ ಥರ ದುಡ್ಡು ಸೇರಿಸ್ತೀನಿ ಅಂದರೆ ಯಾರೂ ಕೊಡಲ್ಲ ಅಂತ ಹೇಳಲ್ಲ, ಅವ್ರ ಹತ್ರನೂ ಕೂಡ ತೊಗೊಂಡು ಹಾಕಿ.
ಈಗ ನೀವು ಶುರು ಮಾಡಿದ್ರು ವರಮಹಾಲಕ್ಷ್ಮಿ ಹಬ್ಬದಷ್ಟೊತ್ತಿಗೆ ಕಡಿಮೆ ಅಂದರೂ 4,000ರಿಂದ 5,000 ರೂಪಾಯಿ ಸೇರಿಸ್ಬೋದು. ಹೆಚ್ಚು ಅಂದರೆ 6-7 ಸಾವಿರ, 8,000, 10,000 ಈ ಥರ ಕೂಡ ನೀವು ಸೇರಿಸ್ಬೋದು. ಸುಮಾರು ವರ್ಷಗಳಿಂದ ನಾನು ಇದೇ ಥರನೇ ಮಾಡಿ ಪ್ರತಿ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನಾದರೂ ಚೆನ್ನಾಗಿರುವಂಥ ಬೆಲೆ ಬಾಳುವಂಥ ವಸ್ತುಗಳನ್ನ ತಗೋತಾ ಇದ್ದೀನಿ. ಇದೇ ರೀತಿ ಈಗ ಒಂದು ಎರಡು ವರ್ಷದಿಂದನೂ ಕೂಡ ನನ್ನ ಜೊತೆಗೆ ಸಾಕಷ್ಟು ಜನ ಮನಿ ಸೇವಿಂಗ್ಸ್ನ ಶುರು ಮಾಡಿ ಅವರು ಕೂಡ ಇಷ್ಟು ದುಡ್ಡು ಸೇರಿಸಿದ್ದೀನಿ, ಈ ವರ್ಷ ಇದು ತೊಗೊಂಡೆ ಅದು ತೊಗೊಂಡೆ ಅಂತ ತುಂಬ ಜನ ಕಮೆಂಟ್ಸಲ್ಲಿ ಹಾಕಿರ್ತಾರೆ. ಕೇಳೋದಕ್ಕಂತೂ ತುಂಬ ಖುಷಿಯಾಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಈ ಜನವರಿ ನೀವು ಶುರು ಮಾಡಿದ್ರು ಆಗಸ್ಟ್ ಅಥವಾ ಆಗಸ್ಟಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಬರುತ್ತೆ ಅಂದರೆ 8ನೇ ತಿಂಗಳಲ್ಲಿ 8 ತಿಂಗಳು ಟೈಮ್ ಇರುತ್ತೆ. ಕಡಿಮೆ ಅಂದರೂ 4-5 ಸಾವಿರ ರೂಪಾಯಿ ನೀವು ಸೇರಿಸಲೇಬೋದು ಕಡಿಮೆ ಅಂದರೆ. ಹೆಚ್ಚು ಅಂದರೆ 8,000 ರೂಪಾಯಿ ಮಿನಿಮಮ್ 8,000ರಿಂದ 10,000 ರೂಪಾಯಿ ತನಕ ಕೂಡ ನೀವು ಸೇರಿಸ್ಬೋದು. ಹಾಗಾಗಿ ಶುರು ಮಾಡಿ, ತುಂಬ ಒಳ್ಳೆಯ ದಿನ, ಎಲ್ರಿಗೂ ಒಳ್ಳೆಯದಾಗಲಿ. ನಾನು ಈ ಥರ ಶುರು ಮಾಡಿದ್ಮೇಲೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಜಮಾನ್ರ ಹತ್ರ ದುಡ್ಡೇ ಕೇಳೋದಿಲ್ಲ. ಯಾಕಂದರೆ ನಾನು ಸೇರಿಸಿರೋ ದುಡ್ಡೇ ಇರುತ್ತೆ, ಅದರಲ್ಲೇ ನನಗೆ ತೃಪ್ತಿ ಆಗೋ ಥರ ನಾನು ಹಬ್ಬ ಮಾಡ್ತಾ ಇರ್ತೀನಿ. ನನ್ನನ್ನು ನೋಡಿ ನಮ್ಮ ಯಜಮಾನ್ರು ಕೂಡ ಶುರು ಮಾಡಿದ್ದಾರೆ. ಈಗ ಪ್ರತಿ ವರ್ಷ ನಮ್ಮ ಮನೆ ದೇವದಾಗಿರ್ಬೋದು, ಪಿತೃಪಕ್ಷ ಆಗಿರ್ಬೋದು, ಈ ಥರದ್ದೆಲ್ಲ ನಮಗೆ ಎಕ್ಸ್ಟ್ರಾ ಖರ್ಚುಗಳು ಬರುತ್ತೆ. ಇದೆಲ್ಲ ನಾವು ಮಾಡೋದ್ರಿಂದ ಎಕ್ಸ್ಟ್ರಾ ಖರ್ಚು ಬರುತ್ತೆ. ಅದಕ್ಕೆ ಅಂತ ಹೇಳಿ ಅವರು ಕೂಡ ಸಪ್ರೇಟಾಗಿ ದುಡ್ಡನ್ನ ಸೇರಿಸಿಟ್ಕೋತಾರೆ. ಈ ಥರ ಮಾಡೋದ್ರಿಂದ ಈಗ ನಾವು ದುಡಿಯುವಂಥ ದುಡ್ಡು ನಮ್ಮ ಕಮಿಟ್ಮೆಂಟ್ಗಳಿಗೆ ಸರಿ ಹೋಗ್ತಾ ಇರುತ್ತೆ. ಇದೆಲ್ಲ ನಮಗೆ ಎಕ್ಸ್ಟ್ರಾ ಅಮೌಂಟು, ಎಕ್ಸ್ಟ್ರಾ ಖರ್ಚುಗಳು ನಮಗೆ ಬರುವಂಥದ್ದೆಲ್ಲ. ಅದಕ್ಕೆ ನಾವು ಏನು ಮಾಡಬೇಕು, ಈ ಥರ ಸೇವಿಂಗ್ಸ್ ಮಾಡಿಲ್ಲ ಅಂದರೆ ಸಾಲ ಮಾಡಬೇಕಾಗತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಈಗ ನಮಗೊಂದು 15-20 ಸಾವಿರ ಖರ್ಚು ಬರುತ್ತೆ ಅಂದರೆ ನಾವು ಅಟ್ಲೀಸ್ಟ್ ಒಂದು 10-12 ಸಾವಿರ ಸೇರಿಸಿದ್ರೆ ಮಿಕ್ಕಿದ ದುಡ್ಡನ್ನ ನಾವು ಅಡ್ಜಸ್ಟ್ ಮಾಡಿ ನಮ್ಮ ಕೆಲಸ ಕಾರ್ಯಗಳನ್ನ ನಾವು ಮಾಡ್ಕೋಬೋದು. ಪೂರ್ತಿ ದುಡ್ಡು ಅರೇಂಜ್ ಮಾಡಬೇಕು ಅಂದರೆ ತುಂಬ ಕಷ್ಟ ಆಗುತ್ತಲ್ವ? ಹಾಗಾಗಿ ಹೇಳ್ತಾ ಇದ್ದೀನಿ, ಮೊದಲು ಚಿಕ್ಕದಾಗಿ ಹೆಣ್ಮಕ್ಳು ಶುರು ಮಾಡಿ, ನಿಮ್ಮನ್ನು ನೋಡಿ ನಿಮ್ಮ ಮನೆಯವ್ರು ಕೂಡ ಕಲಿತಾರೆ, ತುಂಬಾ ಒಳ್ಳೆಯದು. ಹಾಗೆಯೇ ಇನ್ನೊಂದು ವಿಷಯ, ಅಡುಗೆ ಮನೇಲಿ ಈ ನಂಬರ್ 4 ಯಾಕೆ ಬರ್ದಿದ್ದೀನಿ ಅಂತ ಕೇಳ್ತಾ ಇದ್ರಿ ಅಲ್ವಾ, ಇದು ಕೂಡ ಅಷ್ಟೇ ತುಂಬಾ ಒಳ್ಳೆ ವಿಚಾರ. ಏನಂದರೆ ಈಗ 1ರಿಂದ 9ರ ತನಕ ಇನ್ಕ್ಲೂಡಿಂಗ್ 0 ಕೂಡ ಸೇರಿಸ್ಕೋಬೋದು. 0ಯಿಂದ 9ರ ತನಕ ಪ್ರತಿಯೊಂದು ಸಂಖ್ಯೆಗೂ ಕೂಡ ಅದರದೇ ಆದ ಮಹತ್ವ ಇರುತ್ತೆ. ಒಂದು ರೀತಿ ಹೇಳೋದಾದರೆ, ಈಗೆಲ್ಲ ಹೇಳೋದಾದರೆ ಏಂಜಲ್ ನಂಬರ್ ಅಂತ ಕೂಡ ಕರೀತಾರೆ. ಅದರಲ್ಲಿ ಪ್ರತಿಯೊಂದು ನಂಬರ್ ಕೂಡ ಒಂದೊಂದನ್ನು ಸೂಚಿಸುತ್ತೆ. ಈ ನಂಬರ್ 4 ಅನ್ನೋದು ಒಂದು ಭದ್ರವಾದ ಬುನಾದಿಯನ್ನು ಸೂಚಿಸುತ್ತೆ, ಅಂದರೆ ಸ್ಟ್ರಾಂಗ್ ಫೌಂಡೇಶನ್ ಅಂತ. ನಾವು ಏನೇ ಅಂದ್ಕೊಂಡಿರ್ಬೋದು, ಅದರಲ್ಲೂ ಕೂಡ ಮನಿ ರಿಲೇಟೆಡ್ಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಈ ವರ್ಷದಲ್ಲಿ ನೀವೇನೇ ಅಂದ್ಕೊಂಡಿರ್ರಿ, ಏನೇ ಅಂದ್ಕೊಂಡಿದ್ರು ಕೂಡ ಆ ಕೆಲಸಕ್ಕೆ ನಿಮ್ಗೇನು ಅಮೌಂಟ್ ಬೇಕಾಗತ್ತೆ, ನೀವು ಈ ನಂಬರ್ 4 ಬರ್ಕೊಳ್ಳಿ. ಪ್ರತಿ ಸಲ ಅದನ್ನು ನೋಡುವಾಗ ಅದನ್ನು ನೆನೆಸ್ಕೊಳ್ತಾ ಇರಿ. ಈಗ ನಮ್ಮ ಮನಸ್ಸಲ್ಲಿ ಯಾವಾಗಲೂ ಒಂದನ್ನೇ ಯೋಚನೆ ಮಾಡಬೇಕು ಅಂದರೆ ಯಾವಾಗಲೂ ಅದನ್ನೇ ಯೋಚನೆ ಮಾಡ್ತಾ ಇದ್ರೆ ಆ ಕೆಲಸ ಬೇಗ ಆಗುತ್ತೆ ಅಂತ. ಒಂದು ರೀತಿ ನಾವು ಯಾವಾಗಲೂ ಅದನ್ನೇ ನೆನೆಸ್ಕೊಳ್ಳೋದ್ರಿಂದ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಅದು ತಲುಪುತ್ತೆ, ಆ ಕೆಲಸ ಕಾರ್ಯಗಳು ತುಂಬ ಬೇಗ ಆಗುತ್ತೆ ಅನ್ನೋದೊಂದು ಇದರ ನಿಯಮ. ಆದರೆ ಮನಸ್ಸು ಯಾವಾಗಲೂ ಗಾಳಿಗಿಂತ ವೇಗ ಅಂತ ಹೇಳ್ತಾರೆ. 3 ಸೆಕೆಂಡ್ ಕೂಡ ನಾವು ನಮ್ಮ ಮನಸ್ಸನ್ನು ಹಿಡಿದಿಟ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಿರುವಾಗ ನಾವು ಯಾವಾಗಲೂ ಒಂದೇ ಯೋಚನೆ ಮಾಡಬೇಕು ಅಂದರೆ ತುಂಬ ಕಷ್ಟ.
ಅದಕ್ಕೋಸ್ಕರ ನಮ್ಮ ಮನಸ್ಸನ್ನು ಹಿಡಿದಿಡಿಯೋ ಸಲುವಾಗಿ, ನಾವು ಮರ್ತೋಗಿರೋದನ್ನ ನಮಗೆ ನೆನಪಿಸೋ ಸಲುವಾಗಿ ಈ ರೀತಿ ನಂಬರ್ 4ನ ಬರ್ಕೋಬೇಕು. ನೀವು ಎಲ್ಲಿ ಬೇಕಾದರೂ ಬರ್ಕೋಬೋದು, ಕಿಚನಲ್ಲೇ ಬರೀಬೇಕು ಅಂತೇನಿಲ್ಲ. ನೀವು ಯಾವಾಗಲೂ ಮೋಸ್ಟ್ ಆಫ್ the time ನೀವು ಎಲ್ಲಿ ಕಳೀತೀರಾ ಆ ಜಾಗದಲ್ಲಿ ಬರ್ಕೋಬೇಕು. ಹಾಲಲ್ಲಿ, ರೂಮಲ್ಲಿ, ವಾಶ್ರೂಮಲ್ಲಿ ಮತ್ತು ಕಿಚನಲ್ಲಿ ಎಲ್ಲಿ ಬೇಕಾದರೂ ಬರಿಬೋದು. ಇದೇ ಜಾಗ ಇದೇ ಮೂಲೆ ಅಂತೆಲ್ಲ ಏನೂ ಇಲ್ಲ. ನೀವು ಎಲ್ಲಿ ಜಾಸ್ತಿ ಸಮಯ ಕಳೀತೀರಾ, ಜಾಸ್ತಿ ಎಲ್ಲಿ ನೋಡ್ತಾ ಇರ್ತೀರಾ ಅಂಥ ಕಡೆ ಬರ್ಕೋಬೇಕು. ಅಂದರೆ ಈ ನಂಬರ್ಸ್ನ ಬರೆದಿದ ತಕ್ಷಣ ಸುಲಭವಾಗಿ ನಮಗೆ ದುಡ್ಡು ಸಿಗುತ್ತೆ ಅಂತಲ್ಲ, ನಮಗೆ ದುಡ್ಡು ಸಿಗುವಂಥ ದಾರಿಗಳು ಕಾಣಿಸುತ್ತೆ ಅಂತ ನಾನು ಹೇಳ್ತಾ ಇರೋದು ಅಷ್ಟೇ. ಈಗ ತುಂಬ ಕಷ್ಟಪಟ್ಟು ದುಡಿತಾ ಇರ್ತೀವಿ, ನಮ್ಗೆ ಐಡಿಯಾನೇ ಇರೋದಿಲ್ಲ, ಇಂಥ ಕಡೆನೂ ನಮಗೆ ದುಡ್ಡು ಸಿಗ್ಬೋದು ಅನ್ನೋದು ನಮ್ಗೆ ಐಡಿಯಾ ಇರಲ್ಲ. ಆದರೆ ಈ ಒಂದು ಪವರಿಂದ ನಮಗೆ ಅದೆಲ್ಲ ಕೂಡ ಒಂದು ಗೊತ್ತಾಗುತ್ತೆ, ಬೇರೆಯವ್ರ ಮುಖಾಂತರ ಆಗಿರ್ಬೋದು ಅಥವಾ ನಮಗೆ ಐಡಿಯಾ ಬರ್ಬೋದು ಈ ರೀತಿ. ಮತ್ತು ನಾವು ಮಾಡುವಂಥ ಕೆಲಸದಲ್ಲಿ ಸ್ವಲ್ಪ ಹೆಚ್ಚಿಗೆ ಲಾಭ ಸಿಗುವಂಥದ್ದು ಈ ಥರ ಮನಿ ರಿಲೇಟೆಡ್ಗೆ ತುಂಬಾ ಒಳ್ಳೆಯದು. ನೀವು ಏನೇ ಅಂದ್ಕೊಂಡಿರ್ಬೋದು, ಮಕ್ಕಳ ಎಜುಕೇಷನ್ಗಾಗಿರಲಿ, ಮದುವೆಗಾಗಿರಲಿ, ಅಥವಾ ನೀವು ಮನೆ ಚೇಂಜ್ ಮಾಡ್ತಾ ಇದ್ದೀರಾ, ಬಾಡಿಗೆ ಮನೆಯಿಂದ ಲೀಸ್ ಮನೆಗೆ ಹೋಗಬೇಕು ಅಂದ್ಕೊಂಡಿದ್ದೀರಾ, ನಿಮ್ಗೆ ಅಮೌಂಟ್ ಅವಶ್ಯಕತೆ ಇದೆ ಅಂತಂದರೆ ನೀವು ಯಾವಾಗ್ಲೂ ಮಾಡಬೇಕು. ಅಂದರೆ ಒಂದು ಸಲ ಎರಡು ಸಲ ನೀವು ಬರೆದಿಟ್ಕೊಂಡು ಸುಮ್ಮನೆ ಆಗ್ಬಿಡೋದು, ಯಾವಾಗಲೂ ನೆನಪು ಬಂದಾಗ ಮಾಡೋದು ಆ ಥರ ಅಲ್ಲ. ನೀವು ಯಾವಾಗಲೂ ಒಂದು ದಿನದಲ್ಲಿ ನೀವು ಎಷ್ಟು ಸಲ ನೆನೆಸ್ಕೊಳ್ತೀರೋ ಅಷ್ಟೂ ಒಳ್ಳೆಯದು ಅಷ್ಟೇ. ಈಗ ನಾವು ಸುಮ್ಮನೆ ಕೂತ್ಕೊಂಡಿದ್ರೆ ನಮ್ಗೆ ಏನೇನೋ ಯೋಚನೆ ಬರ್ತಾ ಇರುತ್ತೆ, ಇದ್ರ ಬಗ್ಗೆನೇ ಯೋಚನೆ ಮಾಡೋದಕ್ಕಾಗಲ್ಲ. ಹಾಗಾಗಿ ಈ ನಂಬರ್ ನಾವು ನೋಡಿದ ತಕ್ಷಣ ನಮಗೆ ನೆನಪಾಗುತ್ತೆ, ಓ ನಾನು ಇದನ್ನು ನೆನೆಸ್ಕೋಬೇಕು ಇವಾಗ, ನಾನು ಅದನ್ನು ಕೇಳ್ಕೋಬೇಕು ಅಂತ ನೆನಪಾಗುತ್ತೆ. ಅದಕ್ಕೋಸ್ಕರ ಅಷ್ಟೇ ಬರ್ಕೊಳ್ಳಿ. ಇದೆಲ್ಲ ವರ್ಕ್ ಆಗುತ್ತಾ, ಇದು ನಿಜಾನ ಅಂದರೆ ಖಂಡಿತ ವರ್ಕ್ ಆಗುತ್ತೆ. ಯಾವುದೇ ಒಂದಾದರೂ ಅಷ್ಟೇ, ನಾನು ಮೊದಲು ಟ್ರೈ ಮಾಡ್ತೀನಿ, ನನಗೆ ಅದು ರಿಸಲ್ಟ್ ಬಂದರೆ ಮಾತ್ರ ನಾನು ನಿಮಗೆ ಹೇಳೋದು. ಹಾಗಾಗಿ ಹೇಳ್ತಾ ಇದ್ದೀನಿ, ನನಗಿದು 100% ರಿಸಲ್ಟ್ ಬಂದಿದೆ, ಈಗಲೂ ಕೂಡ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ, ಹಾಗಾಗಿ ಹೇಳ್ತಾ ಇದ್ದೀನಿ. ಈಗ ಇಲ್ಲಿ ಕಿಚನಲ್ಲೇ ಯಾಕೆ ಅಂತಂದರೆ ನಾನು ಜಾಸ್ತಿ ಇಲ್ಲಿ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಜಾಸ್ತಿ ಟೈಮ್ ಇಲ್ಲೇ ನಾವು ಕಳೆಯೋದಲ್ವ, ಹಾಗಾಗಿ ನಾನು ಇಲ್ಲೇ ಬರ್ಕೊಂಡಿದ್ದೀನಿ. ಇದೆಲ್ಲ ಕ್ಲೀನ್ ಮಾಡುವಾಗ ಎಲ್ಲ ಒರೆಸ್ಬಿಡ್ತೀನಿ, ಮತ್ತು ಹಾಗೆ ಇಮಿಡಿಯೇಟ್ ಬರ್ಕೊಳ್ತೀನಿ. ಗ್ರೀನ್ ಸ್ಕೆಚ್ ಪೆನ್ ಕೂಡ ಯಾವಾಗಲೂ ಇಲ್ಲೇ ಇಟ್ಟಿರ್ತೀನಿ, ಹಾಗಾಗಿ ಅಲ್ಲೇ ಬರೀತಾ ಇರ್ತೀನಿ, ನೋಡ್ತಾ ಇರ್ತೀನಿ, ಪ್ರತಿದಿನ ಅಫರ್ಮೇಷನ್ ಮಾಡ್ತಾ ಇರ್ತೀನಿ. ಇದು ತುಂಬಾ ಒಳ್ಳೆಯದು. ಯಾವುದೇ ರೀತಿ ಖರ್ಚು ಮಾಡೋದಿಲ್ಲ, ಪೂಜೆ ಮಾಡಬೇಕು, ವ್ರತ ಮಾಡಬೇಕು ಅದೆಲ್ಲ ಏನೂ ಇಲ್ಲ. ನಾವು ಇದೆಲ್ಲ ಮಾಡೋದು ಏನಕ್ಕೋಸ್ಕರ, ನಮ್ಮ ಮನಸ್ಸಿನಲ್ಲಿ ಯಾವಾಗಲೂ ನಾವೇನು ಬೇಡಿಕೆ ಇಟ್ಕೊಂಡಿರ್ತೀವೋ ಅದು ಯಾವಾಗಲೂ ನೆನೆಸ್ಕೊಳ್ತಾ ಇರಬೇಕು. ಅದು ಬೇಗ ನಮ್ಮ ಒಂದು ಯೂನಿವರ್ಸ್ ಜೊತೆ ಕನೆಕ್ಟ್ ಆಗುತ್ತೆ, ಅಂದರೆ ಆ ಕೆಲಸಗಳು ಬೇಗ ಬೇಗ ಆಗುತ್ತೆ ಅನ್ನೋ ಉದ್ದೇಶದಿಂದ. ನಂಬರ್ 4 ಅಂದರೆ ಒಂದು ಸ್ಟ್ರಾಂಗ್ ಫೌಂಡೇಶನ್ ಅಂತ, ನಾವು ಮಾಡೋವಂಥ ಕೆಲಸಕ್ಕೆ ಒಂದು ಭದ್ರವಾದ ಬುನಾದಿಯನ್ನು ಹಾಕ್ಕೊಡುತ್ತೆ. ಅದಕ್ಕೆ ಮೂಲಭೂತವಾಗಿ ಏನು ಅವಶ್ಯಕತೆ ಇದೆ, ದುಡ್ಡು ಮತ್ತು ನಮ್ಮ ಬೇರೆ ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಾದರೂ ಆಗಿರ್ಬೋದು, ಅದೆಲ್ಲನೂ ಕೂಡ ಒಂದು ಈಸಿಯಾಗಿ ಆಗೋ ಥರ ಮಾಡುತ್ತೆ. ನಮಗೆ ಒಂದು ಮನಿ ರಿಲೇಟೆಡ್ ಎಂಥದ್ದೇ ಆಗಿರ್ಬೋದು, ನೀವು ಯಾರಿಗಾದ್ರೂ ದುಡ್ಡು ಕೊಟ್ಬಿಟ್ಟಿದ್ದೀರಾ, ಅವ್ರು ಇನ್ ಟೈಮಿಗೆ ನಿಮಗೆ ಕೊಡ್ತಾ ಇಲ್ವಾ, ಆ ಥರ ಬೇರೆ ಏನೇ ಆಗಿರ್ಬೋದು, ಖಂಡಿತವಾಗ್ಲೂ ಅದು ವರ್ಕ್ ಆಗುತ್ತೆ.
ಫಾರ್ ಎಕ್ಸಾಂಪಲ್, ನೀವೊಂದು ಮನೆ ಲೀಸ್ಗೆ ಹಾಕೋಬೇಕು ಅಂತ ಇದ್ದೀರಾ, ನಿಮ್ಗೊಂದು 5 ಲಕ್ಷ ಅಮೌಂಟ್ ಬೇಕಾಗಿದೆ ಅಂತ ತಿಳ್ಕೊಳ್ಳಿ. ನೀವು ಯಾವಾಗಲೂ ಅಷ್ಟೇ ಈ ನಂಬರ್ ನೋಡುವಾಗೆಲ್ಲ ನನಗೆ 5 ಲಕ್ಷ ಅಮೌಂಟ್ ಬೇಕು, ಆ ಮನೆ ನಾನು ಲೀಸ್ಗೆ ಹಾಕೋಬೇಕು, ಆ ಮನೆ ನನಗೆ ತುಂಬ ಇಷ್ಟ ಆಗಿದೆ, ನನಗೆ ತುಂಬ ಈಸಿಯಾಗಿ ಅಮೌಂಟ್ ಕೂಡ ಸಿಗ್ತಾ ಇದೆ, ಈ ಥರ ಯಾವಾಗಲೂ ನೆನೆಸ್ಕೊಳ್ಳಿ. ನೀವು ಮರ್ತೋದ್ರೂ ಕೂಡ ಆ ನಂಬರ್ ನೋಡಿದ ತಕ್ಷಣ ಅದು ನಿಮಗೆ ರಿಮೈಂಡ್ ಮಾಡುತ್ತೆ, ನೆನೆಸ್ಕೋ ಇವಾಗ ಅಂತ. ಹಾಗೇನೆ ಪ್ರತಿ ಸಲ ನಂಬರ್ ನೋಡುವಾಗ ನೀವು ಅದನ್ನೇ ಹೇಳ್ತಾ ಇರಬೇಕು. ನೀವು ಯಾವಾಗಲೂ ಅದನ್ನೇ ಹೇಳ್ಕೊಳ್ತಾ ಇದ್ರೆ ಆ ಕೆಲಸ ತುಂಬ ಬೇಗ ತುಂಬ ಈಸಿಯಾಗಿ ಆಗ್ಬಿಡತ್ತೆ. ಅದಕ್ಕೆ ಬೇಕಾಗಿರೋಂಥ ಅಮೌಂಟನ್ನ ವ್ಯವಸ್ಥೆ ಕೂಡ ಆಗ್ತಾ ಇರುತ್ತೆ.
ಅಷ್ಟೇ, ತುಂಬ ದಿನದಿಂದ ಕೇಳ್ತಾ ಇದ್ರಿ ಯಾಕೆ ಬರ್ದಿದ್ದೀರಾ ಅದನ್ನು ಹೇಳಿ ಹೇಳಿ ಅಂತ. ಇವತ್ತು ಹೇಳ್ತಾ ಇದ್ದೀನಿ. ನೀವು ಏನಾದರೂ ಈ ಥರ ಶುರು ಮಾಡೋ ಹಾಗಿದ್ರೆ 1ನೇ ತಾರೀಕಿಂದ ಶುರು ಮಾಡಿ. ಬೆಳಗ್ಗೆ ಅಥವಾ ಸಾಯಂಕಾಲ ಯಾವಾಗ ಬೇಕಾದರೂ ಬರಿಬೋದು, ಇಲ್ಲೇ ಬರಿಬೇಕು ಅಂತೇನಿಲ್ಲ, ಮನೆಯ ಯಾವ ಜಾಗದಲ್ಲಿ ಬೇಕಾದರೂ ಬರಿಬೋದು. ಆದರೆ ಗ್ರೀನ್ ಕಲರ್ ಸ್ಕೆಚ್ ಪೆನ್ನಿಂದಾನೇ ಬರೀರಿ, ತುಂಬ ಒಳ್ಳೆಯದು. ಮತ್ತು ಇಷ್ಟೇ ಚಿಕ್ಕದಾಗಿ ಬರಿಬೇಕಾ ದೊಡ್ಡದಾಗಿ ಬರಿಬೇಕಾ ಆ ಥರ ಎಲ್ಲ ಏನೂ ಇಲ್ಲ. ನಿಮ್ಗೆ ಹೇಗೆ ಇಷ್ಟ ಬರುತ್ತೋ ಆ ಥರ ಬರ್ಕೊಳ್ಳಿ. ಒಟ್ಟಿನಲ್ಲಿ ನಿಮ್ಮ ಮನಸ್ಸಿಗೆ ಖುಷಿ ಆಗೋ ಥರ ಇರಬೇಕು. ನೀವು ಇಷ್ಟಪಡೋ ಜಾಗದಲ್ಲಿ ಬರಿಬೇಕು. ಬಂದವ್ರು ಏನಾದರೂ ನೋಡ್ತಾರೆ, ಏನಾದ್ರು ಅನ್ಕೋತಾರೆ, ಕೇಳ್ತಾರೆ, ಆ ಥರ ಎಲ್ಲ ಮೈಂಡಲ್ಲಿ ಇಟ್ಕೋಬೇಡಿ. ಎಲ್ಲೇ ಬೇಕಾದರೂ ಬರಿಬೋದು. ನೀವು ಇಷ್ಟಪಟ್ಟು ನೀವು ಯಾವಾಗಲೂ ಎಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀರೋ ಆ ಜಾಗದಲ್ಲಿ ಬರಿಬೇಕು. ಹಾಗೆ ಇನ್ನೊಂದು ವಿಚಾರ ಏನು ಹೇಳೋದಾದರೆ, ಅಡ್ವಾನ್ಸ್ ಆಗಿ ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್ ಹೇಳ್ತಾ ಇದ್ದೀನಿ. ಕ್ಯಾಲೆಂಡರ್ ಪ್ರಕಾರ ನಮಗೆ ಇದು ಹೊಸ ವರ್ಷ ಅಷ್ಟೇ. ನಮಗೆ ಹೊಸ ವರ್ಷ ಯುಗಾದಿಗೆ, ಯುಗಾದಿ ಅಂತಲೇ ನಮಗೆಲ್ಲ ಹೊಸ ವರ್ಷ ಸ್ಟಾರ್ಟ್ ಆಗೋದು. ಆದರೂ ಕೂಡ ಜನವರಿ 1 ವರ್ಷದ ಪ್ರಾರಂಭ. ಎಲ್ಲರೂ ಕೂಡ ಚೆನ್ನಾಗಿ ಶುರು ಮಾಡಿ, ಒಳ್ಳೆ ರೀತಿಯಲ್ಲಿ ಶುರು ಮಾಡಿ. ಆ ಒಂದು ರಿಸಲ್ಟ್ ಈ ದಿನ ನೀವು ಹೇಗೆ ಶುರು ಮಾಡ್ತೀರೋ ಆ ರಿಸಲ್ಟ್ ನಿಮಗೆ ವರ್ಷ ಪೂರ್ತಿ ಇರುತ್ತೆ. ಆ ದಿನ ಒಳ್ಳೊಳ್ಳೆ ಕೆಲಸ ಮಾಡಿ, ತುಂಬ ನೆನಪಿಟ್ಕೊಳ್ಳೋಂಥ ಕೆಲಸಗಳನ್ನ ಮಾಡಿ. ಆದಷ್ಟು ಬೆಳಗ್ಗೆ ಬೇಗ ಎದ್ದು ಪೂಜೆ ಮುಗಿಸಿ ದೇವಸ್ಥಾನಗಳಿಗೆ ಹೋಗಿ ಬನ್ನಿ. ನಾನು ಕೂಡ ಅಷ್ಟೇ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ನಾನು ತುಂಬ ಇಷ್ಟಪಡುವಂಥ ದೇವಸ್ಥಾನಕ್ಕೆ 2 ದಿನ ಟ್ರಿಪ್ಪು ಯೋಗ ಕ್ಲಾಸ್ ಕಡೆಯಿಂದ ಹೋಗ್ತಾ ಇರೋದು, ತ್ರಿರಂಗ ದರ್ಶನ. ಇವತ್ತು ಅದರದ್ದೇ ಪ್ರಿಪ್ರೇಷನ್ ಎಲ್ಲ ಮಾಡ್ಕೋಬೇಕಿತ್ತು. ಈ ವಿಡಿಯೋ ನಿಮಗೆ ಇನ್ನೂ ಸ್ವಲ್ಪ ಇವತ್ತು ಬೆಳಗ್ಗೆ ಬೇಗನೆ ಹಾಕೋಣ ಅಂದ್ಕೊಂಡೆ, ಆಗಲಿಲ್ಲ. ಹೋಗೋದಕ್ಕೆ ಸ್ವಲ್ಪ ಡ್ರೆಸ್ ಎಲ್ಲ ಸ್ಟಿಚ್ ಮಾಡ್ಕೋಬೇಕಿತ್ತು, ಅಂಗಡಿಗೆ ಹೋಗಿ ಅದ ಕೆಲಸ ಎಲ್ಲ ಮುಗಿಸಿ, ಮನೇಲಿ ಇವತ್ತು ಅಮಾವಾಸ್ಯೆ ಪೂಜೆ ಎಲ್ಲ ಮುಗಿಸಿ, ಆದಷ್ಟು ಈಗ ಟೈಮ್ ಮಾಡಿಕೊಂಡು ನಾನು ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ನಿಮಗೆ ಇದರಲ್ಲಿ ತುಂಬಾ ಯೂಸ್ಫುಲ್ ಇನ್ಫಾರ್ಮೇಷನ್ ಇದೆ. ನಂಬಿಕೆಯಿಂದ ಟ್ರೈ ಮಾಡಿ, ಖಂಡಿತ ಒಳ್ಳೆಯದಾಗತ್ತೆ. ಈ ಒಂದು ಮನಿ ಸೇವಿಂಗ್ಸ್ ಬಗ್ಗೆ ಇನ್ನಷ್ಟು ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ಮಾಹಿತಿನ ತಿಳಿಸ್ತಾ ಹೋಗ್ತೀನಿ. ವರ್ಷದಿಂದ ವರ್ಷಕ್ಕೆ ನಾವು ಇದೇ ರೀತಿ ಸಣ್ಣದಾಗಿ ಶುರು ಮಾಡಿದ್ದು, ಮೊದಲನೇ ವರ್ಷ ಒಂದು 2-2,500 ರೂಪಾಯಿ ಸೇರಿಸಿದಷ್ಟೇ. ಈಗ ಅದು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಈಗ ಯಾವ ಥರ ಅಂದರೆ ಒಂದು ಸ್ವಲ್ಪ ಕಾಸ್ಟ್ಲಿ ಸೀರೆ ಆಗಿರ್ಬೋದು, ಕಾಸ್ಟ್ಲಿ ಐಟಮ್ಗಳಾಗಿರ್ಬೋದು, ಈ ಥರ ತೊಗೊಳ್ಳೋಷ್ಟು ಕೆಪಾಸಿಟಿ ಬಂದಿದೆಲ್ಲ ದುಡ್ಡು ಸೇರಿಸೋದಕ್ಕೆ ಅನ್ನೋದೊಂದು ಖುಷಿ ಆಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನಿಮ್ಮ ನಿಮ್ಮ ಕೆಪಾಸಿಟಿಗೆ ತಕ್ಕಂಗೆ ಸೇರಿಸೋದಕ್ಕೆ ಶುರು ಮಾಡಿ. ಯಾವಾಗಲೂ ಅಷ್ಟೇ, ಕೆಲವೊಂದು ಸಲ ಅನ್ನಿಸ್ತಾ ಇರುತ್ತೆ ನೋಡಿ, ಮನೇಲಿ ಮನೆಯೆಲ್ಲ ಹುಡುಕಿದ್ರು ಒಂದು 100 ರೂಪಾಯಿ ಸಿಗೋದಿಲ್ಲ, ಎಂಥ ಪರಿಸ್ಥಿತಿ ನಮ್ಮದು ಅಂತ ತುಂಬ ಜನಕ್ಕೆ ಅನಿಸಿರುತ್ತೆ. ಒಂದು ಟೈಮಲ್ಲಿ ನಾನು ಕೂಡ ಅಂದ್ಕೊಂಡಿದ್ದೀನಿ. ಆದರೆ ಈ ಥರ ನಾವು ಮನಿ ಸೇವಿಂಗ್ಸ್ ಮಾಡೋದ್ರಿಂದ ಮನೇಲಿ ಯಾವಾಗಲೂ ದುಡ್ಡಿರುತ್ತೆ, ನಮ್ಮದು ಅನ್ನೋದು ಒಂದಷ್ಟು ದುಡ್ಡಿರುತ್ತೆ. ತೀರಾ ಎಮರ್ಜೆನ್ಸಿ ಟೈಮಲ್ಲಿ ಬೇರೆಯವ್ರ ಹತ್ರ ಕೇಳೋ ಬದಲು ಆ ದುಡ್ಡನ್ನೇ ತೊಗೊಳ್ಳಿ, ಖರ್ಚು ಮಾಡಿ, ಆದರೆ ಮತ್ತೆ ಅದನ್ನು ವಾಪಸ್ ಹಾಕಬೇಕು.
ಈಗ ಬೇರೆಯವ್ರ ಹತ್ರ ತೊಗೊಂಡ್ರೆ ನೀವು ಬಡ್ಡಿ ಸೇರಿಸಿ ಕೊಡೋದು ಆ ಥರ ಎಲ್ಲ ಇರುತ್ತೆ ಅಲ್ವಾ? ಹಾಗೆಯೇ ಒಂದು 50 ರೂಪಾಯಿನೋ 20 ರೂಪಾಯಿನೋ ಆ ಥರ ಸೇರಿಸಿ ಮತ್ತೆ ನೀವು ಆ ದುಡ್ಡನ್ನ ಅಲ್ಲಿಗೆ ಹಾಕಿ. ಇದರಿಂದ ಏನಾಗುತ್ತೆ, ನಿಮ್ಗೆ ಎಮರ್ಜೆನ್ಸಿ ಟೈಮಲ್ಲಿ ದುಡ್ಡು ಸಿಗುತ್ತೆ, ಮತ್ತು ನೀವು ಸ್ವಲ್ಪ ಎಕ್ಸ್ಟ್ರಾ ದುಡ್ಡು ಸೇರಿಸಿ ಹಾಕೋದ್ರಿಂದ ನಿಮ್ಮ ಸೇವಿಂಗ್ಸ್ ಕೂಡ ಬೆಳೀತಾ ಹೋಗುತ್ತೆ. ಈ ಥರ ನೀವು ಸ್ಟ್ರಿಕ್ಟಾಗಿ ಫಾಲೋ ಮಾಡಬೇಕು ಇದನ್ನು. ಈ ಥರ ಮಾಡ್ಕೊಂಡು ಬಂದರೆ ಮನೆಯಲ್ಲೇ ನಾವು ನಮ್ಮದೇ ದುಡ್ಡನ್ನು ಯಾವಾಗಲೂ ಇಟ್ಟಿರ್ತೀವಿ, ವರ್ಷ ಪೂರ್ತಿ ನಮ್ಮ ಮನೇಲಿ ದುಡ್ಡಿರುತ್ತೆ. ಇದೆಲ್ಲ ಒಂದು ರೀತಿ ಮನೇಲಿ ಪಾಸಿಟಿವ್ ಎನರ್ಜಿ ಇದ್ದಾಗೇ. ಯಾವಾಗಲೂ ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ದುಡ್ಡಿರಬೇಕು ಅಂತ ಏನಲ್ಲ, ಹನಿ ಹನಿ ಗುಡಿದ್ರೆ ಹಳ್ಳ ಅಂತ ಹೇಳ್ತಾರೆ. ಸಣ್ಣ ಸಣ್ಣ ಅಮೌಂಟೇ ದೊಡ್ಡದಾಗುತ್ತೆ. ಎಲ್ಲರೂ ಕೂಡ ನಂಬಿಕೆಯಿಂದ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ತಪ್ಪದೆ ಕಮೆಂಟ್ಸಲ್ಲಿ ತಿಳಿಸಿ. ಎಲ್ಲರೂ ಕೂಡ ಜನವರಿ 1, 2025 ವರ್ಷದ ಮೊದಲನೇ ದಿನನ ತುಂಬ ಚೆನ್ನಾಗಿ ಬರಮಾಡ್ಕೊಳ್ಳಿ. ಆ ದಿನನ ತುಂಬ ಚೆನ್ನಾಗಿ ಪ್ರಾರಂಭ ಮಾಡಿ. ಆ ವರ್ಷ ಪೂರ್ತಿ ನೀವು ಅಂದ್ಕೊಂಡಿದ್ದ ಹಾಗೆ ಈ ವರ್ಷನ ಕಳೆಯೋ ಥರ ಆಗಲಿ. ನೀವು ನೆನೆಸ್ಕೊಂಡಿದ್ದು ಮತ್ತು ನೀವು ಮಾಡಬೇಕು ಅಂದ್ಕೊಂಡಿರೋ ಎಲ್ಲ ಕೆಲಸ ಕಾರ್ಯಗಳು ಕೂಡ ನಿಮ್ಮ ಕೈಗೂಡಲಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲಾ?